ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದ ತೀರ್ಮಾನವು ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಪರಿಷ್ಕರಣದ ಹೊಣೆಯನ್ನು ಕೇಂದ್ರ ಸರ್ಕಾರದ ಹೆಗಲ ಮೇಲೆ ಹಾಕಿರೋದನ್ನು ಕರ್ನಾಟಕ ಮಾದಾರ ಚೆನ್ನಯ್ಯ ಇಡೀ ಸಮಸ್ತ ಮಾದಾರ ಸಮುದಾಯವನ್ನು ಮಕ್ಮಲ್ ಟೋಪಿ ಹಾಕಿದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ 2008ರಲ್ಲಿ ಇತ್ತು. 2004ರಲ್ಲಿ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಉಷಾ ಮೇಯರ್ ಕಮಿಷನ್ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಕಮಿಟಿ ಮಾಡಿ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾರ್ಪಾಡುಗಳನ್ನು, ತಿದ್ದುಪಡಿಗಳನ್ನು, ಸಂವಿಧಾನದ ತಿದ್ದುಪಡಿಗಳನ್ನು ಮಾಡಲಿಕ್ಕೆ ಸಲಹೆ ಕೊಟ್ಟಿತ್ತು. ಅದು ಆರ್ಟಿಕಲ್ 341 ಅಮೆಂಡ್ಮೆಂಟ್ 341(3) ಮಾಡಬೇಕಂತ. ಮತ್ತು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಅವತ್ತೂ ಇತ್ತು ಅಧಿಕಾರದಲ್ಲಿ, ಅವ್ರು ಯಾಕೆ ತಿದ್ದುಪಡಿ ಮಾಡಲಿಲ್ಲ? 2000ದ ತಿದ್ದುಪಡಿನ ಈಗ ಸಿದ್ದರಾಮಯ್ಯನವ್ರಿಗೆ ಈಗ ಯಾಕೆ ನೆನಪು ಬಂತು ಅಂದರೆ, ಈ ಸಮುದಾಯದ ಮತ ತಗೊಂಡು ಇವ್ರನ್ನ ಶಾಶ್ವತವಾಗಿ ಕತ್ತಲು ಕೋಣೆಗೆ ತಳ್ಳೋದೇ ಸಿದ್ದರಾಮಯ್ಯನ ಕಾಯಕ. ಅಹಿಂದ ಅಂತ ಹೇಳ್ತಾರೆ, ಸೋಷಿಯಲ್ ಚಾಂಪಿಯನ್ ಅಂತ. ಎಲ್ಲಿದೆ ನಿಮ್ಮ ಸೋಷಿಯಲ್ ಚಾಂಪಿಯನು? ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನಿಗೆ. ತೊಡೆ ತಟ್ತೀರಿ, ಅಧಿವೇಶನದಲ್ಲಿ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯದ ಪರವಾಗಿರಿ ನಮ್ಮ ಸರ್ಕಾರ ಅಂತ ಹೇಳ್ತೀರಿ. ಆದರೆ ಈ ನೆಲದ ಮೂಲ ಅಸ್ಪೃಶ್ಯರನ್ನ ಶಾಶ್ವತವಾಗಿ ಮೂಲೆ ಗುಂಪು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಸಿದ್ದರಾಮಯ್ಯನವರು ನಾಂದಿ ಆಡಿದ್ದಾರೆ. 2008ರಲ್ಲಿ ಆಡಿದ್ರು, ಮತ್ತೊಮ್ಮೆ ಈಗ ಮತ್ತೊಮ್ಮೆ ಕತ್ತಲ ಕೂಪಕ್ಕೆ ತಳ್ತಕ್ಕಂಥ ಕೆಲಸನ ನೇರವಾಗಿ ಸಿದ್ದರಾಮಯ್ಯನವರು ಮಾಡ್ತಾರಂತೇಳಿ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಹಿಂದೆ ಡಾಕ್ಟರ್ ಪರಮೇಶ್ವರ್ ನೇತೃತ್ವದ ಚುನಾವಣೆ ಪ್ರಣಾಳಿಕೆಯಲ್ಲಿ ಸರ್ಕಾರ ಬಂದ ಮೊದಲ ಸಚಿವ ಸಂಪುಟದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ವಿ. ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥ ವಿಷಯವು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಷಯನ ಕೇಂದ್ರ ಕಡೆ ಯಾಕೆ ಬಟ್ ಮಾಡ್ತೀರಿ ನೀವು? ಅಂದ್ರೆ ಅಮಾಯಕರಿಗೆ ಕಿವಿಯಾಗ ಸಲೀಸಾಗಿ ಹೂ ಇಡ್ಬೋದಂತ ನಿಮ್ದು. ಮಾದಿಗರು ಅಮಾಯಕರದರಿ ರಾಜ್ಯದಲ್ಲಿ ನಮ್ಗೆ ಓಟ್ ಯಾವ ಬೇಕಾಗ್ತಾರೆ, ಮತ ಬ್ಯಾಂಕನ್ನು ಇದೇ ರೀತಿ ಮುಂದುವರ್ಸೋಣ, ನಮ್ಗೆ ಓಟ್ ಹಾಕ್ಯಂತೀರನೋ ನಾವು ಮಾತ್ರ ಅಧಿಕಾರನ ಎಂಜಾಯ್ ಮಾಡಿ ಇವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಕ್ಕಂಥ ಪ್ರಕ್ರಿಯೆಗೆ ಸಿದ್ದರಾಮಯ್ಯನವ್ರು ಮಾಡ್ತಾರೆ. 2004ರಿಂದ ಇಲ್ಲಿವರೆಗೆ ನೀವು ಅಮೆಂಡ್ಮೆಂಟ್ ಯಾಕೆ ತರಲಿಲ್ಲ ಕಾಂಗ್ರೆಸ್ ಸರ್ಕಾರ? ಮನಮೋಹನ್ ಸಿಂಗ್ ನೇತೃತ್ವದಲ್ಲಿ ಇದ್ರಲ್ಲ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವರೇ ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಮಾಡ್ಕೋಬೇಡಿ, ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠ ಕಲಿಸ್ತಕ್ಕಂಥ ನಾವು ಪ್ರಕ್ರಿಯೆಗೆ ನಾವು ಚಾಲನೆ ಕೊಡ್ತೀವಿ. ಇಡೀ ರಾಜ್ಯಾದ್ಯಂತ ಈ ಸರ್ಕಾರದ ವಿರೋಧಿ ಅಭಿಯಾನವನ್ನು ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ.